ಕಂಪ್ಲಿ ನಗರದ ಹಳೆ ಬಸ್ ನಿಲ್ದಾಣದ ಕುರುಗೋಡು ಬಸ್ ಸ್ಟಾಪ್ ಹಾಗೂ ಸಣಾಪುರ ರಸ್ತೆಯ ಸಿರುಗುಪ್ಪ ಬಸ್ ಸ್ಟಾಪ್ನಲ್ಲಿ ಬಸ್ ಶೆಲ್ಟರ್ಗಳನ್ನು ನಿರ್ಮಿಸುವಂತೆ ವಿಜಯ ಕರುನಾಡ ರಕ್ಷಣಾ ವೇದಿಕೆ ಕಂಪ್ಲಿ ಘಟಕದ ವತಿಯಿಂದ ಪುರಸಭೆಗೆ ಮನವಿ ಸಲ್ಲಿಸಲಾಗಿದೆ. ಬಸ್ ನಿಲ್ದಾಣದಲ್ಲಿ ಶೆಲ್ಟರ್ ಇಲ್ಲದ ಕಾರಣ ಮಕ್ಕಳು, ಮಹಿಳೆಯರು ಹಾಗೂ ಪ್ರಯಾಣಿಕರು ಕುಳಿತುಕೊಳ್ಳಲು ಸೂಕ್ತ ಸ್ಥಳವಿಲ್ಲದೆ ಅಂಗಡಿ ಮುಂಗಟ್ಟುಗಳ ಮೊರೆ ಹೋಗುವ ಪರಿಸ್ಥಿತಿ ಉಂಟಾಗಿದೆ. ಈ ಬಗ್ಗೆ ತಕ್ಷಣವೇ ಕ್ರಮ ಕೈಗೊಳ್ಳುವಂತೆ ವಿಕರವೇ ಕಂಪ್ಲಿ ತಾಲೂಕು ಅಧ್ಯಕ್ಷ ಜಗದೀಶ್ ಪೂಜಾರ್ ಒತ್ತಾಯಿಸಿದ್ದಾರೆ. ಮನವಿ ಸ್ವೀಕರಿಸಿದ ಪುರಸಭೆ ಅಧ್ಯಕ್ಷ ಭಟ್ಟ ಪ್ರಸಾದ್ ತಕ್ಷಣವೇ ಈ ಕುರಿತು ಚರ್ಚೆ ಮಾಡಿ ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಸೂಕ್ತ ವ್ಯವಸ್ಥೆ ಮಾಡಲಾಗುತ್ತೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ವಿಕರವೇ ರಾಜ್ಯ ಕಾರ್ಯಾಧ್ಯಕ್ಷ ವಿರೂಪಾಕ್ಷಿ ಯಾದವ್, ರಾಜ್ಯ ರೈತ ಘಟಕದ ದೊಡ್ಡಬಸಪ್ಪ, ಬಿ ಮಂಜುಳಾ, ಕವಿತಾ ಶಶಿಕುಮಾರ್ ಸೇರಿ ಹಲವರು ಉಪಸ್ಥಿತರಿದ್ದರು.
ತಕ್ಕಂಥ ಪ್ರಯಾಣಿಕರಿಗೆ ಅಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಭಾಳ ತೊಂದರೆ ಆಗ್ತದೆ. ತೊಂದರೆ ಅಂದರೆ ಏನಂದರೆ, ಬಿಸಿಲುಗಾಲದಾಗ, ಮಳೆಗಾಲದಾಗ ಅಲ್ಲಿ ನಿಂದ್ರಕ ಯಾರಿಗೆ ಒಂದು ಅವಕಾಶ ಇಲ್ಲ, ನೆರಳು ಇಲ್ಲ. ನೆರಳು ಇಲ್ಲ ಅಂತ ಒಂದು ವಿಚಾರದಾಗ ನಮಗೆ ಒಂದು ನಾಲ್ಕೈದು ದಿನ ಹಿಂದೆ ನಮಗೆ ಒಂದು ಗಮನಕ್ಕೆ ಬಂತು. ಒಬ್ಬ ಮಹಿಳೆಯರು, ಒಂದು ನಾಲ್ಕೈದು ಮಹಿಳೆಯರು ಅಲ್ಲಿ ಊರಿಗೆ ಹೊಂಟಿದ್ರು ಕುರುಗೋಡಿಗೆ. ಆ ಸಂದರ್ಭದಲ್ಲಿ ಆ ಬಸ್ ಬರಲಾರ್ದಕ್ಕೆ ಲೇಟ್ ಆಯಿತು. ಆ ಬಿಸಿಲು ತಾಳಲಾರ್ದೆ ಒಂದು ಅಂಗಡಿ ಹತ್ರ, ಅಲ್ಲಿ ಹೂವಿನ ಅಂಗಡಿ ಯಾವುದೋ ಒಂದು ಇದೆ, ಆ ಅಂಗಡಿ ಹತ್ರ ಹೋದಾಗ ಅವ್ರೇನಂತ ಹೇಳಿದ್ರು, ನೋಡ್ರಿ ನೀವು ಬಸ್ಸಿಗೆ ಹೋಗ್ತೀರಿ, ನೀವು ಅಲ್ಲಿ ಬಸ್ ಸ್ಟ್ಯಾಂಡ್ ನಿಂತ್ಕೊಳ್ರಿ ಅಂತೇಳಿ ಅವರಿಗೆ ಅವರಿಗೆ ವಾದ ಒಂದು ಒಬ್ರಿಗೊಬ್ರು ಜಗಳ ಆಯಿತು. ಹಂಗಾಗಿ ಆ ಸಂದರ್ಭದಲ್ಲಿ ನಾವು ಅಲ್ಲಿ ನಿಂತ್ಕೊಂಡು ನೋಡ್ಕೊಂಡಾಗ ಇದು ಒಂದು ತೊಂದರೆ ಆಗ್ತದೆ ಎಲ್ಲರ ಜನ.
ಈ ಬೇಡಿಕೆಗಳು ನಮ್ಮ ಶಾಸಕರು ಆಲ್ರೆಡಿ ಎದಕ್ಕಂತಂದ್ರೆ ಎಲ್ಲ ಪ್ರಯಾಣಿಕರು ಕಷ್ಟ ಅನುಭವಿಸುತ್ತದಕ್ಕೆ ಅವ್ರ ಗಮನಕ್ಕೆ ಬಂದು ಆಲ್ರೆಡಿ ಕರ್ನಾಟಕ ಇದು ರ- ಇದು ರಸ್ತೆ ಸಾರಿಗೆ ಸಂಸ್ಥೆಯವ್ರನ್ನ ಕರೆದು ಎಲ್ಲ ಸೈಟ್ ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಎರಡು ಕೋಟಿ ರೂಪಾಯಿ ಕೂಡ ಫಂಡ್ ಬಂದಿದೆ. ಏನಂದ್ರೆ ಮಳಿಗೆ ಖಾಲಿ ಮಾಡಿಸಿ ಡೆಮಾಲಿಷಿಗೆ ಆಗಿ ಡಿ ಸಿ ಅವ್ರ ಪರ್ಮಿಷನ್ ಕೂಡ ಹೋಗಿದ್ದಾರೆ ಇವತ್ತು ಅಧಿಕಾರಿಗಳು. ಆದಷ್ಟು ಬೇಗನೆ ಇದನ್ನ ಸರಿ ಮಾಡಿ ಬಸ್ ಸ್ಟ್ಯಾಂಡ್ ಅಂತ ಕಲ್ಪಿಸ್ಕೊಡ್ತೀವಿ ಅಂತ ಹೇಳ್ತೀವಿ.